ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾಷ್ಟಮಿ, ಶ್ರೀಕೃಷ್ಣನ ವಿಶೇಷ ಪೂಜೆಯನ್ನು ಅವಶ್ಯವಾಗಿ ಪ್ರತಿಯೊಬ್ಬರೂ ಮಾಡಬೇಕು. ಅದರ ಸಂಕ್ಷಿಪ್ತ ವಿಧಾನವನ್ನು ಇಲ್ಲಿ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಮೊದಲು ಅಂದರೆ ರಾತ್ರಿ ಪೂಜೆಯಕ್ಕಿಂತ ಮೊದಲು ಸ್ನಾನವನ್ನು ಮಾಡಬೇಕು. ಸ್ನಾನವನ್ನು ಮಾಡುವ ಪೂರ್ವದಲ್ಲಿ ಯೋಗಾಯ ಯೋಗಪತಯೇ ಯೋಗೇಶ್ವರಾಯ ಯೋಗ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಪ್ರಾರ್ಥನೆಯನ್ನು ಮಾಡಿ ಮಂತ್ರವನ್ನು ಹೇಳಿ ಸ್ನಾನವನ್ನು ಮಾಡಬೇಕು. ಅದಾದ ಮೇಲೆ ಸಂಧ್ಯಾವಂದನೆ, ನಿರ್ಮಾಲ್ಯ ವಿಸರ್ಜನ ಹಾಗೂ ದೇವರ ಪೂಜೆಯನ್ನು ಮಾಡಿಕೊಂಡು ಅಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಅದ್ಯಸ್ಥಿತ್ವ ನಿರಾಹಾರ ಶೋಭೂತೆ ಪರಮೇಶ್ವರ ಮೋಕ್ಷಾಮಿ ಪುಂಡರೀಕಾಕ್ಷ ಅಸ್ಮಿನ್ ಕೃಷ್ಣಾಷ್ಟಮಿ ವ್ರತೆ ಅಂತ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ ಏನೇನು ಮಾಡಬೇಕು. ಮೊದಲು ಗೋಕುಲ ಅಂತನ್ನುವುದನ್ನು ಮಣ್ಣಿನಿಂದ ಗೋಕುಲವನ್ನು ಮಾಡಿಕೊಂಡು ಅಲ್ಲಿ 9 ಜನರ ಮಣ್ಣಿನ ಪ್ರತಿಮೆಗಳನ್ನು ಮಾಡಬೇಕು. ಮೊದಲನೇದಾಗಿ ಕೃಷ್ಣ, ಎರಡನೆಯದ್ದು ಬಲರಾಮ, ಮೂರನೆಯದ್ದು ವಸುದೇವ, ನಾಲ್ಕನೆಯದ್ದು ದೇವಕಿ, ಐದನೆಯದ್ದು ನಂದ, 6 ಯಶೋಧ, 7 ಸುಭದ್ರ, 8 ರೋಹಿಣಿ, 9 ದುರ್ಗಾ. ಹೀಗೆ 9 ಜನರ ಪ್ರತಿಮೆಯನ್ನು ಮಾಡಬೇಕು. ಇನ್ನು ಅನುಕೂಲವಿದ್ದವರು ಸಾಧ್ಯವಿದ್ದರೆ ಆ ಗೋಕುಲದಲ್ಲಿ ಗೋಪಾಲಕರು ಹಾಗೂ ಹಣ್ಣು ಮಾರುವವರು ಹೀಗೆ ಬೇರೆ ಬೇರೆ ಗೊಂಬೆಗಳನ್ನು ಕೂಡ ಅವಶ್ಯವಾಗಿ ಮಾಡಿ, ಇದು ಯಾವುದೂ ಆಗದೇ ಇದ್ದರೆ ಕೊನೆಯ ಪಕ್ಷ ಕೃಷ್ಣ ಹಾಗೂ ಬಲರಾಮರ ಪ್ರತಿಮೆಗಳನ್ನಾದರೂ ಮಾಡಿಕೊಂಡು ಆ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು ಅಂತನ್ನುವುದು. ಮೊದಲು ದೇವರ ಪೂಜೆಯನ್ನು ಮುಗಿಸಿಕೊಂಡು ಅದಾದ ಮೇಲೆ ಕೃಷ್ಣನ ಪೂಜೆಯಾಗಬೇಕು. ಪೂಜೆಗೆ ಬೇಕಾಗುವಂತಹ ಪದಾರ್ಥಗಳು ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆ, ರಂಗೋಲಿ, ಹೂವುಗಳು ಹಾಗೂ ಧೂಪ, ನೀಲಾಂಜನ, ಹೂಬತ್ತಿ, ಆರತಿ ಬತ್ತಿ, ಕರ್ಪೂರ, ಗಂಧ, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಹಣ್ಣುಗಳು, ಗೆಜ್ಜೆ ವಸ್ತ್ರ, ಆಭರಣಗಳು ಹಾಗೂ ಯಜ್ಞೋಪವೀತ, ಜನಿವಾರ, ಆಭರಣಗಳು, ಉತ್ತತ್ತಿ, ನಿಂಬೆಹಣ್ಣು, ಪಂಚಾಮೃತಕ್ಕೆ ಬೇಕಾಗುವಂತಹ ಪದಾರ್ಥಗಳು ಹಾಗೂ ನೈವೇದ್ಯಕ್ಕೆ ಬೇಕಾಗುವಂತಹ ಪದಾರ್ಥಗಳು, ಬೆಣ್ಣೆ, ಹೀಗೆ ಎಲ್ಲ ಪದಾರ್ಥಗಳನ್ನು ತಯಾರು ಮಾಡಿಕೊಂಡು ಸಾಧ್ಯವಿದ್ದರೆ, ಅನುಕೂಲವಿದ್ದರೆ ಬ್ರಾಹ್ಮಣರನ್ನು ಕರೆಸಿ, ಪುರೋಹಿತರನ್ನು ಕರೆಸಿ ಅವರಿಂದ ಪೂಜೆಯನ್ನು ಹೇಳಿಸಿಕೊಂಡು ಅವಶ್ಯವಾಗಿ ಪೂಜೆಯನ್ನು ಮಾಡಬೇಕು. ಅದು ಸಾಧ್ಯವಾಗದೇ ಇದ್ದಾಗ ಇದನ್ನು ಕೇಳಿ ಅವಶ್ಯವಾಗಿ ಪೂಜೆಯನ್ನು ಮಾಡಿ ಆಮೇಲೆ ಯಾವ ಬ್ರಾಹ್ಮಣರು ಸಿಗುತ್ತಾರೆ ಆ ಬ್ರಾಹ್ಮಣರಿಗೆ ದಕ್ಷಿಣಾದಿಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಮೊದಲಿಗೆ ಪೂಜೆಯ ಪ್ರಾರಂಭದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಯಜ್ಞಾಯ ಯಜ್ಞಪತಯೇ ಯಜ್ಞೇಶ್ವರಾಯ ಯಜ್ಞ ಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಆಚಮನವನ್ನು ಮಾಡಬೇಕು. ಆಚಮನ ಅದಾದ ಮೇಲೆ ಪ್ರಾಣಾಯಾಮ, ಪ್ರಾಣಾಯಾಮವಾದ ಮೇಲೆ ಕೈಯಲ್ಲಿ ಹೂವು ಮಂತ್ರಾಕ್ಷತೆಗಳನ್ನು ಇಟ್ಟುಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಅದ್ಯ ಪೂರ್ವೋಚ್ಚರಿತ ಏವಂಗುಣ ವಿಶೇಷ ನಿಷ್ಠಾಯಾಂ ಶುಭಪುಣ್ಯತಿಥೌ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಸಪರಿವಾರಸ್ಯ ಶ್ರೀ ಬಾಲಗೋಪಾಲಕೃಷ್ಣಸ್ಯ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಕೃಷ್ಣನ ಪೂಜೆಗಾಗಿ ಒಂದು ಕಲಶದಲ್ಲಿ ಶುದ್ಧವಾದ ನೀರನ್ನು ಇಟ್ಟುಕೊಂಡು ಆ ನೀರಿನಲ್ಲಿ ನೀರಿನ ದೇವತೆಗಳನ್ನು ಆವಾಹನ ಮಾಡಬೇಕು. ಅದಕ್ಕೆ ಹೂವು ಅಕ್ಷತೆ ಹಾಕಿ ಅದರ ಮೇಲೆ ಕೈಯನ್ನು ಇಟ್ಟು ಕಲಶ ದೇವತಾಭ್ಯೋ ನಮಃ ಅಂತ ಹೇಳಿ, ಗಂಗಾದಿ ಸಕಲ ತೀರ್ಥ ದೇವತಾಭ್ಯೋ ನಮಃ, ಅಜಾದಿ ವಿಷ್ಣು ರೂಪೇಭ್ಯೋ ನಮಃ ಅಂತ ಹೇಳಿ ಅಲ್ಲಿ ಅಂದರೆ ಆ ಗಂಗಾದಿ ಎಲ್ಲ ತೀರ್ಥಗಳು, ಅಜಾದಿ ಎಲ್ಲ ದೇವತೆಗಳು ಆ ನೀರಿನಲ್ಲಿ ಬಂದು ಸನ್ನಿಹಿತವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಹೀಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಅದಾದ ಮೇಲೆ ಪೀಠ ಪೂಜೆಯನ್ನು ಯಾವ ಮಣೆ ಇಟ್ಟಿರ್ತೇವೆ ಅಥವಾ ಮಣೆ ಅಥವಾ ಮಂಟಪ, ಆ ಮಂಟಪಕ್ಕೆ ಪೂಜೆಯನ್ನು ಮಾಡಬೇಕು. ಪರಮಪುರುಷಾಯ ನಮಃ, ಸಮಸ್ತ ಪೀಠದೇವತಾಭ್ಯೋ ನಮಃ, ಸಮಸ್ತ ಮಂಟಪ ದೇವತಾಭ್ಯೋ ನಮಃ ಅಂತ ಅಲ್ಲಿ ಅಕ್ಷತೆಯನ್ನು ಹಾಕಿ ಮಂಟಪ ದೇವತಾ ಆ ಪೀಠ ಪೂಜೆಯನ್ನು ಮಾಡಬೇಕು. ಅದಾದ ಮೇಲೆ ಆ ಬಲರಾಮ ಹಾಗೂ ಕೃಷ್ಣರ ಆವಾಹನೆಯನ್ನು ಮಾಡಬೇಕು. ಕೃಷ್ಣನ ಪ್ರತಿಮೆಯ ಮೇಲೆ ಅಕ್ಷತೆಯಿಂದ ಭೂಹು ಬಾಲಕೃಷ್ಣಾಯ ನಮಃ, ಬಾಲಕೃಷ್ಣಂ ಆವಾಹಯಾಮಿ, ಭುವಃ ಬಾಲಕೃಷ್ಣಾಯ ನಮಃ, ಬಾಲಕೃಷ್ಣಂ ಆವಾಹಯಾಮಿ, ಸ್ವಃ ಬಾಲಕೃಷ್ಣಾಯ ನಮಃ, ಬಾಲಕೃಷ್ಣಂ ಆವಾಹಯಾಮಿ, ಭೂರ್ಭುವ ಸ್ವಃ ಬಾಲಕೃಷ್ಣಾಯ ನಮಃ, ಬಾಲಕೃಷ್ಣಂ ಆವಾಹಯಾಮಿ ಅಂತ ಆ ಮಣ್ಣಿನ ಪ್ರತಿಮೆಯಲ್ಲಿ, ಮಣ್ಣಿನ ಪ್ರತಿಮೆ ಅದೇ ಆಕಾರದ ಆ ಪರಮಾತ್ಮನ ದಿವ್ಯವಾದ ತೇಜೋ ಪ್ರತಿಮೆ, ಅದೇ ಪ್ರತಿಮೆಯಲ್ಲಿ ವಾಯುದೇವರು, ಅದೇ ಪ್ರತಿಮೆ ಅದೇ ಆಕಾರದಲ್ಲಿ ಲಕ್ಷ್ಮೀದೇವಿ, ಹೀಗೆ ಅಲ್ಲಿ ಇದ್ದಾರೆ ಅಂತ ಚಿಂತನೆಯನ್ನು ಮಾಡಿಕೊಂಡು ಅಲ್ಲಿ ಆ ಬಾಲರೂಪನಾದಂತಹ ಕೃಷ್ಣ ಪರಮಾತ್ಮನನ್ನು ಚಿಂತನೆ ಮಾಡಿ ಅಲ್ಲಿ ಆವಾಹನವನ್ನು ಮಾಡಬೇಕು. ಅದಾದ ಮೇಲೆ ಪ್ರತ್ಯೇಕವಾಗಿ ಆ ಪ್ರತಿಮೆಗಳನ್ನು ಮಾಡಿದ್ದರೆ ಬಲರಾಮಾದಿ ಎಲ್ಲ ಪ್ರತಿಮೆಗಳಲ್ಲಿ ಆವಾಹನ ಮಾಡಬೇಕು. ಬಲರಾಮ ಬಲಭದ್ರಾಯ ನಮಃ, ಬಲಭದ್ರಂ ಆವಾಹಯಾಮಿ, ವಸುದೇವ ವಸುದೇವಾಯ ನಮಃ, ವಸುದೇವಂ ಆವಾಹಯಾಮಿ, ದೇವಕಿ ದೇವಕ್ಕೇ ನಮಃ, ದೇವಕೀಂ ಆವಾಹಯಾಮಿ, ನಂದಗೋಪಾಯ ನಮಃ, ನಂದಗೋಪಂ ಆವಾಹಯಾಮಿ, ಯಶೋದ ಯಶೋದಾಯೈ ನಮಃ, ಯಶೋದಂ ಆವಾಹಯಾಮಿ, ರೋಹಿಣಿ ರೋಹಿಣ್ಯೈ ನಮಃ, ರೋಹಿಣೀಂ ಆವಾಹಯಾಮಿ, ಸುಭದ್ರಾ ಸುಭದ್ರಾಯೈ ನಮಃ, ಸುಭದ್ರಾಂ ಆವಾಹಯಾಮಿ, ದುರ್ಗಾ ದುರ್ಗಾಯೈ ನಮಃ, ದುರ್ಗಾಂ ಆವಾಹಯಾಮಿ ಅಂತ ಹೀಗೆ ಅಕ್ಷತೆಯನ್ನು ಏರಿಸಿ ಆವಾಹನವನ್ನು ಮಾಡಬೇಕು. ಅದಾದ ಮೇಲೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಅಪರಾಧ ಸಹಸ್ರಾಣಿ ಕರೋಮಿ ಯದುನಂದನ ಅತಸ್ತ್ವಾಂ ಪೂಜಯಿಷ್ಯಾಮಿ ಮಾತುರುತ್ಸಂಗ ಸಂಸ್ಥಿತಂ ಯೋಸೌ ಪರಾವರೋ ದೇವಃ ವಿಶ್ವಾತ್ಮ ವಿಷ್ಣುರಚ್ಯುತಃ ಆಯಾಹಿ ಕೃಪಯಾ ದೇವ್ಯಾಃ ಉತ್ಸಂಗೇ ಸ್ಥೀಯತಾಂ ಹರೇಃ. ಅಂದರೆ ನಾವು ಮಾಡಿದ ಅನೇಕ ಸಾವಿರಾರು ಅಪರಾಧಗಳನ್ನು ನೀನು ಪರಿಹಾರ ಮಾಡಿ ಅನುಗ್ರಹವನ್ನು ಮಾಡಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಅದಾದ ಮೇಲೆ ಎಲ್ಲ ಪರಿವಾರ ದೇವತೆಗಳಿಗೆ ಅಲ್ಲಿ ಷೋಡಶೋಪಚಾರ ಪೂಜೆಯನ್ನು ಅವಶ್ಯವಾಗಿ ಮಾಡಬೇಕು ಅಂತ ತಿಳಿಸ್ತಾರೆ. ಮೊದಲಿಗೆ ಶ್ರೀಕೃಷ್ಣಾಯ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಒಂದು ಉದ್ಧರಣೆ ನೀರನ್ನು ಬಿಡಬೇಕು. ಅದಾದ ಮೇಲೆ ಶ್ರೀಕೃಷ್ಣಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ ಅಂತ ಮತ್ತೆ ಒಂದು ಉದ್ಧರಣೆ ನೀರು ಬಿಡಬೇಕು. ಶ್ರೀಕೃಷ್ಣಾಯ ನಮಃ ಅಂತ ಮತ್ತೆ ಒಂದು ಉದ್ಧರಣೆ ಆಚಮನೀಯಂ ಸಮರ್ಪಯಾಮಿ ಅಂತ ಮತ್ತೆ ಒಂದು ಉದ್ಧರಣೆ ನೀರನ್ನು ಬಿಡಬೇಕು. ಅದಾದ ಮೇಲೆ ಶ್ರೀಕೃಷ್ಣಾಯ ನಮಃ ಅಂತ ಮತ್ತೊಮ್ಮೆ ಒಂದು ಉದ್ಧರಣೆ ನೀರು ಅಥವಾ ಜೇನು ತುಪ್ಪ, ಮೊಸರು, ತುಪ್ಪ ಈ ಮೂರುಗಳ ಮಿಶ್ರಣ, ಇದಕ್ಕೆ ಮಧುಪರ್ಕ ಅಂತ ಕರೀತಾರೆ. ಇದನ್ನು ಆ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕು. ಅದಾದ ಮೇಲೆ ಕೃಷ್ಣನ ಪ್ರತಿಮೆಯನ್ನು ಇಟ್ಟುಕೊಂಡು ಆ ಕೃಷ್ಣನ ಪ್ರತಿಮೆಗೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ಶ್ರೀಕೃಷ್ಣಾಯ ನಮಃ ಅಂತ ಅಭಿಷೇಕವನ್ನು ಮಾಡಬೇಕು. ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ಅಂತ ಪಂಚಲೋಹದ, ತಾಮ್ರದ ಯಾವ ಪ್ರತಿಮೆ, ಬೆಳ್ಳಿಯ ಯಾವ ಪ್ರತಿಮೆ ಇದೆ ಆ ಕೃಷ್ಣನ ಪ್ರತಿಮೆಗೆ ಆ ಅಭಿಷೇಕವನ್ನು ಮಾಡಬೇಕು. ಅದಾದ ಮೇಲೆ ಶುದ್ಧವಾದ ಕಲಶದಲ್ಲಿರುವ ನೀರನ್ನು ಒಂದು ಹೂವಿನಿಂದ ಅದರಲ್ಲಿ ಎದ್ದಿ ಶ್ರೀಕೃಷ್ಣಾಯ ನಮಃ ಅಂತ ಆ ಮಣ್ಣಿನ ಪ್ರತಿಮೆಗೆ ಶುದ್ಧೋದಕ ಸ್ನಾನವನ್ನು ಮಾಡಿಸಬೇಕು. ಅದಾದ ಮೇಲೆ ಶ್ರೀಕೃಷ್ಣಾಯ ನಮಃ ಅಂತ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಅದಾದ ಮೇಲೆ ಶ್ರೀಕೃಷ್ಣನಿಗೆ ಯಜ್ಞೋಪವೀತ ಜನಿವಾರವನ್ನು ಸಮರ್ಪಣೆ ಮಾಡಬೇಕು. ಶ್ರೀಕೃಷ್ಣಾಯ ನಮಃ ಯಜ್ಞೋಪವೀತಂ ಸಮರ್ಪಯಾಮಿ. ಅದಾದ ಮೇಲೆ ಆಭರಣಗಳಿದ್ದರೆ ಶ್ರೀಕೃಷ್ಣಾಯ ನಮಃ ಆಭರಣಾನಿ ಸಮರ್ಪಯಾಮಿ ಅಂತ ಚಿನ್ನದ ಸರ ಅಥವಾ ಯಾವ ಆಭರಣಗಳಿದೆ ಆ ಆಭರಣಗಳನ್ನು ಏರಿಸಬೇಕು. ಅದಾದ ಮೇಲೆ ಶ್ರೀಕೃಷ್ಣಾಯ ನಮಃ ಅಂತ ಗಂಧವನ್ನು ಸಮರ್ಪಣೆ ಮಾಡಬೇಕು. ಆಮೇಲೆ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ ಅಂತ ನಾಮ ಮಂತ್ರಗಳನ್ನು ಹೇಳ್ತಾ ಅಲ್ಲಿ ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕು. ಶ್ರೀಕೃಷ್ಣಾಯ ನಮಃ ಅಂತ ಅಕ್ಷತೆಯನ್ನು ಸಮರ್ಪಣೆ ಮಾಡಿ ಹೂವುಗಳನ್ನು ಸಮರ್ಪಣೆ ಮಾಡಬೇಕು. ಶ್ರೀಕೃಷ್ಣಾಯ ನಮಃ ಪುಷ್ಪಾಣಿ ಸಮರ್ಪಯಾಮಿ. ಅದಾದ ಮೇಲೆ ದಶಾವತಾರಗಳನ್ನು ಹೇಳ್ತಾ ಹೂವುಗಳನ್ನು ಸಮರ್ಪಣೆ ಮಾಡಬೇಕು. ಮತ್ಸ್ಯಾಯ ನಮಃ, ಕೂರ್ಮಾಯ ನಮಃ, ವರಾಹಾಯ ನಮಃ, ನರಸಿಂಹಾಯ ನಮಃ, ವಾಮನಾಯ ನಮಃ, ಪರಶುರಾಮಾಯ ನಮಃ, ರಾಮಾಯ ನಮಃ, ಕೃಷ್ಣಾಯ ನಮಃ, ಬುದ್ಧಾಯ ನಮಃ, ಕಲ್ಕಿನೇ ನಮಃ ಅಂತ ಹೂವುಗಳನ್ನು ಸಮರ್ಪಣೆ ಮಾಡಬೇಕು. ಅದಾದ ಮೇಲೆ ಸಾಧ್ಯವಿದ್ದರೆ ವಿಷ್ಣು ಸಹಸ್ರನಾಮವನ್ನು ಹೇಳ್ತಾ ಅವಶ್ಯವಾಗಿ ಅರ್ಚನೆಯನ್ನು ಮಾಡಬಹುದು. ಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ಧೂಪವನ್ನು ಅಲ್ಲಿ ತೋರಿಸಬೇಕು. ಧೂಪಂ ಸಮರ್ಪಯಾಮಿ. ಎರಡು ನೀಲಾಂಜನಗಳನ್ನು ಹಚ್ಚಿಡಬೇಕು. ಶ್ರೀಕೃಷ್ಣಾಯ ನಮಃ ದೀಪಂ ಪ್ರದರ್ಶಯಾಮಿ. ಅದಾದ ಮೇಲೆ ಕೃಷ್ಣ ಪರಮಾತ್ಮನಿಗೆ ಮಾಡಿದ ಎಲ್ಲ ಪದಾರ್ಥಗಳನ್ನು ಅಲ್ಲಿ ಇಟ್ಟು ನೈವೇದ್ಯವನ್ನು ಮಾಡಬೇಕು. ಶ್ರೀಕೃಷ್ಣಾಯ ನಮಃ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳ್ತಾ ಗಾಯತ್ರಿ ಮಂತ್ರದಿಂದ ಹಾಗೂ ನಾರಾಯಣ ಮಂತ್ರದಿಂದ ಪ್ರೋಕ್ಷಣೆ ಮಾಡಿ ಸತ್ಯಂತರ್ತೇನ ಪರಿಶಿಂಚಯಾಮಿ ಅಂತ ಪರಿಶೇಚನ ಮಾಡಿ ಆ ಎಲ್ಲ ಪದಾರ್ಥಗಳನ್ನು ನೈವೇದ್ಯವನ್ನು ಮಾಡಬೇಕು.
ಅದಾದ ಮೇಲೆ ನೈವೇದ್ಯವಾದ ಮೇಲೆ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ ಅಂತ 5 ಬಾರಿ ನೀರನ್ನು ಬಿಡಬೇಕು. ಕೊನೆಗೆ ಅದಾದ ಮೇಲೆ ಓಂ ನಮೋ ನಾರಾಯಣಾಯ ನಮಃ ಅಂತ 24 ಬಾರಿ ಜಪವನ್ನು ಮಾಡಬೇಕು. ಮಾಡಿದ ಎಲ್ಲ ಪದಾರ್ಥಗಳು ಆ ಪರಮಾತ್ಮ ಎಲ್ಲವೂ ಪರಮಾತ್ಮನೇ ಕೊಟ್ಟಿದ್ದು, ಪರಮಾತ್ಮನಿಗಾಗಿ ಸಮರ್ಪಣೆಯನ್ನು ಮಾಡ್ತಾ ಇರೋದು. ಇದು ಯಾವುದು ನಾವು ಮಾಡಿದ ಪದಾರ್ಥಗಳನ್ನು ಲಕ್ಷ್ಮೀದೇವಿ ಪರಮಾತ್ಮನಿಗೆ ಬಡಿಸ್ತಾಳೆ. ನಾವು ಮಾಡಿದ ಪದಾರ್ಥಗಳಲ್ಲಿ ಭಗವಂತ ಅವನು ಭೋಗ ಮಾಡುವಂತಹ ವಿಲಕ್ಷಣವಾದ ರಸ ಇದೆ. ಆದ್ದರಿಂದ ಪರಮಾತ್ಮ ಅದನ್ನು ಸೂಕ್ಷ್ಮವಾದ ರಸವನ್ನು ಪರಮಾತ್ಮ ಸ್ವೀಕಾರ ಮಾಡ್ತಾನೆ. ಆದ್ದರಿಂದ ಇದು ಯಾವುದು ನಂದಲ್ಲ, ಇದೆಲ್ಲವೂ ಪರಮಾತ್ಮನದು ಅಂತ ಅದೆಲ್ಲವನ್ನು ಸಮರ್ಪಣೆ ಮಾಡಬೇಕು. ಅದಾದ ಮೇಲೆ ಮತ್ತೆ ಒಂದು ಉದ್ಧರಣೆ ನೀರನ್ನು ಬಿಡಬೇಕು. ಶ್ರೀಕೃಷ್ಣಾಯ ನಮಃ ಪಾನೀಯಂ ಸಮರ್ಪಯಾಮಿ ಅಂತ. ಆಮೇಲೆ ಮತ್ತೆ ಒಂದು ಉದ್ಧರಣೆ ನೀರು ಬಿಡಬೇಕು. ಶ್ರೀಕೃಷ್ಣಾಯ ನಮಃ ಉತ್ತರಾಭೋಜನಂ ಸಮರ್ಪಯಾಮಿ, ಶ್ರೀಕೃಷ್ಣಾಯ ನಮಃ ಹಸ್ತಪ್ರಕ್ಷಾಳನ ಸಮರ್ಪಯಾಮಿ ಅಂತ ಮತ್ತೆ ಒಂದು ಉದ್ಧರಣೆ ನೀರು, ಅಂದರೆ ಪರಮಾತ್ಮನಿಗೆ ಊಟವಾದ ಮೇಲೆ ಕೈ ತೊಳೆದುಕೊಳ್ಳುವುದಕ್ಕಾಗಿ ಅಂತ ಮತ್ತೆ ಒಂದು ಉದ್ಧರಣೆ ನೀರು. ಮತ್ತೆ ಶ್ರೀಕೃಷ್ಣಾಯ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಮತ್ತೆ ಒಂದು ಉದ್ಧರಣೆ ನೀರನ್ನು ಬಿಡಬೇಕು. ಅದಾದ ಮೇಲೆ ನಾನಾ ವಿಧವಾದ ಫಲಗಳನ್ನು ಸಮರ್ಪಣೆ ಮಾಡಬೇಕು. ಶ್ರೀಕೃಷ್ಣಾಯ ನಮಃ ನಾನಾ ವಿಧ ಫಲಾನಿ ಸಮರ್ಪಯಾಮಿ. ತಾಂಬೂಲವನ್ನು ಸಮರ್ಪಣೆ ಮಾಡಬೇಕು. ಶ್ರೀಕೃಷ್ಣಾಯ ನಮಃ ತಾಂಬೂಲಂ ಸಮರ್ಪಯಾಮಿ. ಶ್ರೀಕೃಷ್ಣಾಯ ನಮಃ ಸುವರ್ಣಪುಷ್ಪ ದಕ್ಷಿಣಾಂ ಸಮರ್ಪಯಾಮಿ. ಅದಾದ ಮೇಲೆ ಪರಮಾತ್ಮನಿಗೆ ಮಹಾನೀರಾಂಜನವನ್ನು ಮಾಡಬೇಕು. ಶ್ರೀಕೃಷ್ಣಾಯ ನಮಃ ಮಹಾನೀರಾಂಜನಂ ಸಮರ್ಪಯಾಮಿ. ಪರಮಾತ್ಮನಿಗೆ ಹೂವು ಅಕ್ಷತೆಗಳನ್ನು ಎಲ್ಲರೂ ತೆಗೆದುಕೊಂಡು ಶ್ರೀಕೃಷ್ಣಾಯ ನಮಃ ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯ ಅಂತ ಹೂವು ಅಕ್ಷತೆಗಳನ್ನು ಏರಿಸಬೇಕು. ಛತ್ರ ಚಾಮರ ದರ್ಪಣ ನೃತ್ಯ ಗೀತ ವಾದ್ಯ ಅಂದೋಲಿಕಾದಿ ಸಮಸ್ತ ರಾಜೋಪಚಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ ಅಂತ ಅಲ್ಲಿ ಪರಮಾತ್ಮನಿಗೆ ಅಕ್ಷತೆಯನ್ನು ಏರಿಸಬೇಕು. ಪರಮಾತ್ಮನಿಗೆ ಪ್ರದಕ್ಷಿಣೆಯನ್ನು ಹಾಕಿ ಶ್ರೀಕೃಷ್ಣಾಯ ನಮಃ ಪ್ರದಕ್ಷಿಣಂ ಸಮರ್ಪಯಾಮಿ ಅಂತ ಪ್ರದಕ್ಷಿಣೆಯನ್ನು ಸಮರ್ಪಣೆ ಮಾಡಬೇಕು. ನಮಸ್ಕಾರವನ್ನು ಮಾಡಬೇಕು ಪರಮಾತ್ಮನಿಗೆ. ಶ್ರೀಕೃಷ್ಣಾಯ ನಮಃ ನಮಸ್ಕಾರ ಸಮರ್ಪಯಾಮಿ. ನಮಸ್ಕಾರವನ್ನು ಮಾಡ್ತಾ ಹೇಳಬೇಕು. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಎಷ್ಟು ಸಾಧ್ಯ ಅಷ್ಟು ಬಾರಿ ಹೇಳಿ ನಮಸ್ಕಾರವನ್ನು ಮಾಡಬೇಕು. ಎಲ್ಲ ವಿಧವಾದ ದುಃಖಗಳನ್ನು ಕಷ್ಟಗಳನ್ನು ಪರಮಾತ್ಮ ಪರಿಹಾರವನ್ನು ಮಾಡ್ತಾನೆ. ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಕೃಷ್ಣ ಕೃಷ್ಣ ಕೃಪಾಲೋತ್ತಮ ಅಗತೀನಾಂ ಗತಿರ್ಭವ ಸಂಸಾರಾರ್ಣವಮಗ್ನಾನಾಂ ಪ್ರಸೀದ ಪುರುಷೋತ್ತಮ. ಶ್ರೀಕೃಷ್ಣಾಯ ನಮಃ ಮನಸೋದ್ದಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ ಅಂತ ಪ್ರಾರ್ಥನೆಯನ್ನು ಮಾಡಬೇಕು. ಅದಾದ ಮೇಲೆ ಅರ್ಘ್ಯವನ್ನು ಕೊಡುವುದಕ್ಕಾಗಿ ಮೊದಲು ಶಂಖ ಹಾಗೂ ದಕ್ಷಿಣೆ, ಹಾಲು, ನೀರು, ಉತ್ತತ್ತಿ, ನಿಂಬೆಹಣ್ಣು ಇವೆಲ್ಲವನ್ನು ಸಿದ್ಧ ಮಾಡಿಕೊಂಡು ಕೃಷ್ಣನಿಗೆ ಮೊದಲು ಅರ್ಘ್ಯವನ್ನು ಕೊಡಬೇಕು. ಶಂಖದಲ್ಲಿ ನೀರನ್ನು ಹಾಕಿಕೊಂಡು ಮೇಲೆ ದಕ್ಷಿಣೆಯನ್ನು, ಉತ್ತತ್ತಿ ಅಥವಾ ನಿಂಬೆಹಣ್ಣನ್ನು ಇಟ್ಟುಕೊಂಡು 3 ಬಾರಿ ಅರ್ಘ್ಯವನ್ನು ಕೊಡಬೇಕು. ಪುರುಷರು ಹಾಗೂ ಸ್ತ್ರೀಯರು ಎಲ್ಲರೂ ಶಂಖದಿಂದ ಇದೇ ರೀತಿಯಾಗಿ ಅರ್ಘ್ಯವನ್ನು ಕೊಡಬೇಕು. ಅದಾದ ಮೇಲೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ಶಂಖದಲ್ಲಿ ಹಾಲನ್ನು ಹಾಕಿಕೊಂಡು ದಕ್ಷಿಣೆಯನ್ನು ಇಟ್ಟುಕೊಂಡು ಅಲ್ಲಿ ಮತ್ತೆ ಉತ್ತತ್ತಿ, ನಿಂಬೆಹಣ್ಣು ಹೀಗೆ ಇಟ್ಟುಕೊಂಡು ಸಂಪ್ರದಾಯ ಇದ್ದರೆ, ಕೆಲವರು ಸಂಪ್ರದಾಯ ಇದ್ದಲ್ಲಿ ತೆಂಗಿನಕಾಯಿಯ ಬಟ್ಟಲನ್ನು ಕೂಡ ಇಟ್ಟುಕೊಂಡು ಅಲ್ಲಿ ಅರ್ಘ್ಯವನ್ನು ಕೊಡಬೇಕು. ಕೃಷ್ಣನಿಗೆ ಅರ್ಘ್ಯ ಕೊಡುವಾಗ ಈ ಮಂತ್ರವನ್ನು ಹೇಳಬೇಕು. ಜಾತಕಂಸ ವಧಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗ್ರಹಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ ದೇವಕೀ ಸಹಿತ ಬಾಲಕೃಷ್ಣಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಕೃಷ್ಣನಿಗೆ 3 ಬಾರಿ ಮೊದಲು ಅರ್ಘ್ಯವ ಕೊಡಬೇಕು. ಅದಾದ ಮೇಲೆ ಚಂದ್ರನಿಗೆ ಅರ್ಘ್ಯವನ್ನು ಕೊಡುವಾಗ ಈ ಮಂತ್ರವನ್ನು ಹೇಳಬೇಕು. ಕ್ಷೀರೋದಾರ್ಣವ ಸಂಭೂತ ಅತ್ರಿನೇತ್ರ ಸಮುದ್ಭವ ಗ್ರಹಣಾರ್ಘ್ಯಂ ಮಯಾ ದತ್ತಂ ರೋಹಿಣ್ಯಾ ಸಹಿತ ಶಶೀಲ್ ರೋಹಿಣಿ ಸಹಿತ ಬಾಲಚಂದ್ರಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ 3 ಬಾರಿ ಹಾಲಿನಿಂದ, ಚಂದ್ರನಿಗೆ ಹಾಲಿನಿಂದ, ಕೃಷ್ಣನಿಗೆ ನೀರಿನಿಂದ ಅರ್ಘ್ಯವನ್ನು ಕೊಡಬೇಕು. ಅದಾದ ಮೇಲೆ ಮತ್ತೆ ಕೈಯಲ್ಲಿ ಹೂವು ಅಕ್ಷತೆಗಳನ್ನು ತೆಗೆದುಕೊಂಡು ಪರಮಾತ್ಮನ ಮುಂದೆ ಪ್ರಾರ್ಥನೆ ಮಾಡಬೇಕು. ಅದ್ಯಸ್ಥಿತ್ವ ನಿರಾಹಾರ ಶಿವಭೂತೆ ಪರಮೇಶ್ವರ ಭೋಕ್ಷ್ಯಾಮಿ ಪುಂಡರೀಕಾಕ್ಷ ಅಸ್ಮಿನ್ ಕೃಷ್ಣಾಷ್ಟಮಿ ವ್ರತೆ ಅಂತ. ಅಂದರೆ ನಿನ್ನ ಅನುಗ್ರಹದಿಂದ ಈ ವ್ರತವನ್ನು, ಈ ಉಪವಾಸವನ್ನು ಹಾಗೂ ನಾಳೆ ದಿವಸ ಮಾಡುವಂತಹ ಪಾರಣೆಯನ್ನು ನಾವು ಮಾಡ್ತಾ ಇದ್ದೇನೆ, ನೀನು ಅನುಗ್ರಹವನ್ನು ಮಾಡಬೇಕು ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಕೊನೆಗೆ ಮಾಡಿದ ಎಲ್ಲ ಕರ್ಮಗಳನ್ನು ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕು. ಯಸ್ಯ ಸ್ಮೃತ್ಯಾ ಚ ನಾಮುಕ್ತ್ಯಾ ತವ ಪೂಜಾ ಕ್ರಿಯಾದಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ. ಅನೇನ ಶ್ರೀಕೃಷ್ಣ ಜಯಂತಿ ವ್ರತಾಂಗ ಶ್ರೀ ಬಾಲಕೃಷ್ಣ ಪೂಜನೇನ ಭಾರತೀಯರಮಣ ಮುಖ್ಯ ಪ್ರಾಣಾಂತರ್ಗತ ಭಗವಾನ್ ಶ್ರೀಕೃಷ್ಣ ಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷತೆ ನೀರನ್ನು ಬಿಡಬೇಕು. ಹೀಗೆ ಆ ಪರಮಾತ್ಮನ ಪೂಜೆಯನ್ನು ಮಾಡಿ ಅದಾದ ಮೇಲೆ ತೀರ್ಥವನ್ನು ಸ್ವೀಕಾರ ಮಾಡಿ ಗಂಧಾಕ್ಷತೆಗಳನ್ನು ಮಾಡಿದ್ದರೆ ಗಂಧಾಕ್ಷತೆಗಳನ್ನು ಧಾರಣೆ ಮಾಡಿ ಏನು ಸಾಧ್ಯವಿದೆ ಆ ಶ್ಲೋಕಗಳನ್ನು ಸ್ತೋತ್ರಗಳನ್ನು ಪಾರಾಯಣ ಮಾಡ್ತಾ ಸಾಧ್ಯವಾದರೆ ಜಾಗರಣೆ ಮಾಡಬೇಕು, ಇಲ್ಲದಿದ್ದರೆ ಮಲಗಬೇಕು. ಬೆಳಗ್ಗೆ ಎದ್ದ ಮೇಲೆ ವಿಶ್ವಾಜ ವಿಶ್ವಪತಯೇ ವಿಶ್ವೇಶ್ವರಾಜ ವಿಶ್ವಸಂಭವಾಜ ಗೋವಿಂದಾಯ ನಮಃ ಅಂತ ಮತ್ತೆ ಪ್ರಾರ್ಥನೆ ಮಾಡಿ ಎದ್ದು ನಮಸ್ಕಾರ ಮಾಡಿ ಪಾರಣೆಯ ದಿವಸ ಮತ್ತೆ ಪರಮಾತ್ಮನ ಪೂಜೆ, ದೇವರ ಪೂಜೆ. ಅದಾದ ಮೇಲೆ ಕೃಷ್ಣನಿಗೆ ಮತ್ತೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ರಾತ್ರಿ 8:20 ನಂತರ ಪಾರಣೆಯನ್ನು ಮಾಡಬೇಕು. ಆ ಪಾರಣೆ ಮಾಡುವ ಪೂರ್ವದಲ್ಲಿ ಸರ್ವಾಯ ಸರ್ವಪತಯೇ ಸರ್ವೇಶ್ವರಾಯ ಸರ್ವಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಪ್ರಾರ್ಥನೆಯನ್ನು ಮಾಡಬೇಕು. ಪಾರಣೆ ಆದ ಮೇಲೆ ಧರ್ಮಾಯ ಧರ್ಮಪತಯೇ ಧರ್ಮೇಶ್ವರಾಯ ಧರ್ಮಸಂಭವಾಯ ಶ್ರೀ ಗೋವಿಂದಾಯ ನಮೋ ನಮಃ ಅಂತ ಪ್ರಾರ್ಥನೆಯನ್ನು ಮಾಡಿ ಮಾಡಿದ ಎಲ್ಲ ಕರ್ಮಗಳು ಪರಮಾತ್ಮನಿಗೆ ಸಮರ್ಪಣೆಯಾಗಲಿ ಅಂತ ಹೇಳ್ತಾ ಪ್ರತಿಯೊಬ್ಬರು ಈ ಕರ್ಮವನ್ನು ಮಾಡಿ ಆ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.